ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡುವಾಗ ಈ ದಾನಿಯ ಕಿಡ್ನಿಯನ್ನ ರೋಗಿಗೆ ಎಲ್ಲಿ ಜೋಡಿಸ್ತಾರೆ, ಯಾವ ಭಾಗದ, ಈಗ ನಾರ್ಮಲ್ ಕಿಡ್ನಿ ಇರುವಂತಹ ಜಾಗದಲ್ಲೇ ಜೋಡಿಸ್ತಾರಾ ಇಲ್ಲ ಹೊಟ್ಟೆಯಲ್ಲಿ ಬೇರೆ ಭಾಗದಲ್ಲಿ ಜೋಡಿಸ್ತಾರಾ ಅನ್ನೋದು ತುಂಬ ಕುತೂಹಲಕಾರಿ ವಿಷಯ. ಸಾಮಾನ್ಯವಾಗಿ ನೇಟಿವ್ ಕಿಡ್ನೀಸ್ ಅಂತ ಹೇಳ್ತೇವೆ. ಅಂದರೆ ರೋಗಿಯ ಮೊದಲು ಹಾಳಾದ ಕಿಡ್ನಿಗಳನ್ನು ನಾವು ಅದನ್ನು ಏನೂ ಮಾಡಲಿಕ್ಕೆ ಹೋಗೋದಿಲ್ಲ, ಅನ್ಲೆಸ್ it is indicated. ಅದರಲ್ಲಿ ಏನಾದರೂ ತೊಂದರೆಗಳು, ತುಂಬ ತೊಂದರೆಗಳಿದ್ದಾಗ ಅದನ್ನು ತೆಗೆದುಹಾಕುವ ಅವಶ್ಯಕತೆ ಇರುತ್ತೆ, ಇಲ್ಲ ಅಂದರೆ ನಾವು ಅವನ್ನ ಹಾಗೆ ಬಿಡ್ತೇವೆ. ಸಾಮಾನ್ಯವಾಗಿ ಈ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಶಸ್ತ್ರಚಿಕಿತ್ಸೆಯನ್ನು ಹೊಟ್ಟೆಯ ಕೆಳಭಾಗದಲ್ಲಿ ಜಾಗವನ್ನು ಮಾಡಿ, ಈ ನಾವು ಪೆಲ್ವಿಸ್ ಅಂತ ಹೇಳ್ತೇವೆ, ಆ ಹೊಟ್ಟೆ ಕೆಳಭಾಗದಲ್ಲಿ ಜಾಗವನ್ನು ಮಾಡಿ ಕಾಲಿಗೆ ಹೋಗುವಂಥ ರಕ್ತನಾಳಗಳಿಗೆ, ಎರಡು ದೊಡ್ಡ ದೊಡ್ಡ ರಕ್ತನಾಳಗಳು ಕಾಲಿಗೆ ಹೋಗ್ತಾ ಇರುತ್ತೆ, ಕಾಲಿಗೆ ರಕ್ತ ಪ್ರಚಲನೆ ಆಗೋದಕ್ಕೆ ಆ ರಕ್ತನಾಳಗಳಿಗೆ ನಾವು ಜೋಡಿಸ್ತೇವೆ. ಮತ್ತೆ ಆ ಮೂತ್ರನಾಳವನ್ನ ಡೈರೆಕ್ಟ್ ಮೂತ್ರ ಚೀಲಕ್ಕೆ ನಾವು ಜೋಡಿಸ್ತೇವೆ. ಆ ರಕ್ತನಾಳಗಳನ್ನ ಕಾಲಿನ ರಕ್ತನಾಳಗಳಿಗೆ ಜೋಡಿಸಿದಾಗ ಆ ಕಾಲಿಗೆ ಹರಿಯುವಂಥ ರಕ್ತದ ಒಂದು ಭಾಗ ಕಿಡ್ನಿಗೂ ಸಹ ಹೋಗಿ ಆ ಕಿಡ್ನಿಯಿಂದ ರಕ್ತ ಶುದ್ಧವಾಗಿ ಯೂರಿನ್ ಆಗಿ ಬರುವ ಪ್ರಕ್ರಿಯೆ ಮತ್ತೆ ಮುಂದುವರಿಯುತ್ತೆ.